ಮದುವೆ ಮನೆಯಲ್ಲಿ ಚಿನ್ನದ ನೆಕ್ಲೆಸ್ ಕಳವು ಮಾಡಿ ಸಿಕ್ಕಿಬಿದ್ದ ಕಳ್ಳನಿಗೆ ಸಾರ್ವಜನಿಕರು ಧರ್ಮದೇಟು ನೀಡಿ ಪೊಲೀಸರಿಗೆ ಒಪ್ಪಿಸಿರುವ ಘಟನೆ ಗೌರಿಬಿದನೂರು ನಗರದಲ್ಲಿ ನಡೆದಿದೆ. ಗೌರಿಬಿದನೂರು ನಗರದ ಸಾಯಿಕೃಷ್ಣ ಫಂಕ್ಷನ್ ಹಾಲ್ನಲ್ಲಿ ಭಾನುವಾರ ಬೆಳಗ್ಗೆ ಮದುವೆ ನಡೆಯುತ್ತಿದ್ದ ಸಂದರ್ಭದಲ್ಲಿ ಮದುವೆಗೆ ಬಂದವನ ರೀತಿಯಲ್ಲಿ ಎಲ್ಲರನ್ನ ಮಾತನಾಡಿಕೊಂಡು ಬರುತ್ತಿದ್ದ ಆಂಧ್ರಪ್ರದೇಶದ ಪರಗಿ ಮೂಲದ ನರೇಶ್ ಮದುವೆಗೆ ಬಂದಿದ್ದ ಯಶವಂತಪುರ ಶ್ವೇತಾ ಅವರಿಗೆ ಏನೋ ಕೇಳುವ ರೀತಿಯಲ್ಲಿ ಬಂದು ಬಾಯಿ ಮುಚ್ಚಿ ಪೆಪ್ಪರ್ ಸ್ಪ್ರೇ ಹೊಡೆದು ರೂಮಿನ ಒಳಗಡೆ ತಳ್ಳಿ ಓಡಿ ಹೋಗುತ್ತಿದ್ದ ಸಮಯದಲ್ಲಿ ಜೋರಾದ ಶಬ್ದ ಮತ್ತು ಕಿರುಚಾಟ ಕೇಳಿ ಅಲ್ಲೇ ಇದ್ದ ಮದುವೆಗೆ ಬಂದವರು ಕಳ್ಳನನ್ನ ಹಿಡಿದು ಜಾಡಿಸಿದ್ದಾರೆ. ಇನ್ನು ಘಟನೆಗೆ ಸಂಬಂಧಿಸಿದಂತೆ ಗೌರಿಬಿದನೂರು ನಗರ ಠಾಣೆಯ ಪೊಲೀಸರು ಮತ್ತು ಸಿಬ್ಬಂದಿಗಳು ಸ್ಥಳಕ್ಕೆ ಭೇಟಿ ನೀಡಿ ಆರೋಪಿಯನ್ನ ವಶಕ್ಕೆ ಪಡೆದು ದೂರನ್ನ ದಾಖಲಿಸಿಕೊಂಡು ಮುಂದಿನ ಕ್ರಮ ಕೈಗೊಂಡಿದ್ದಾರೆ. Pradeep, ENEWS TV, Gauribidanur.